ಅಜ್ಜಿ, ನಾನು ಬೆಳಗ್ಗೆನೆ ಹೇಳ್ದೆ ತಾನೆ ಆಸ್ಪತ್ರೆಗೆ ಹೋಗು ಅಂತಂದ್ಬಿಟ್ಟು. ನೋಡು, ನನಗೂ ನೆಗಡಿ ಐತಿ ಸ್ವಲ್ಪ. ನಡಿ, ಎದ್ದೇಳು, ಆಸ್ಪತ್ರೆಗೆ ಹೋಗೋಣ.
ಏ ಹೋಗಲ್ಲ ಪಾಪ, ಸುಮ್ಮನೆ.
ನೀನ್ ಹಿಂಗೆ ಮಾತಾಡ್ತಿರ್ತೀಯ, ನಿನ್ನಿಂದ ನನಗೂ ಅರ್ಧ ಹುಷಾರಿಲ್ದಂಗ ಆಗ್ಲಿ ಅಂತ ಮನೆ ಕಣಿಜ. ಎದಾಗ್ತೀಯಲ್ವಾ ಆಶಿಕೆ?
ಇಷ್ಟೊತ್ತು ನಿನ್ ಕಾಟ ಇರ್ಲಿಲ್ಲಪ್ಪ, ಇವಾಗ ಬಂದವನಿ.
ಇವಾಗ ಬಾ ಅಷ್ಟೇ, ಆಸ್ಪತ್ರೆಗೆ ಹೋಗೋಣ.
ಇವನು ಯಾವಲ್ಲ ಇವನು, ದುಡ್ಡಿಲ್ಲ ಏನಿಲ್ಲ, ಸುಮ್ಮನೆ ಮುಚ್ಕೊಂಡು ಹೋಗ್ತೀಯ ಇಲ್ವಾ ಆಶಿಕಿ?
ದುಡ್ಡಿನ ಬಗ್ಗೆ ನೀನ್ ಚಿಂತೆ ಮಾಡ್ಬೇಡ ಬಾರಜ್ಜಿ, ನನಗೂ ನೆಗಡಿ ಆಗೈತೆ ನೋಡು, ನನಗೂ ತಲೆ ಬಿಸಿ ಆಗೈತಿ, ವಾಯ್ಸ್ ಎಲ್ಲ ಚೇಂಜ್ ಆಗಿಲ್ವೇ?
ಹ್ಞೂ ಪಾಪ.
ಅದಕ್ಕೆ ಹೇಳ್ತಿರೋದು ಬಾ, ನಾನು ಒಂದು ಇಂಜೆಕ್ಷನ್ ಹಾಕಿಸ್ಕೊಂತೀನಿ, ಇಲ್ಲಾಂದ್ರೆ ನಾನು ಅಷ್ಟೇ 3-4 ದಿವಸ ಮನೆಗೆ ಹೋಗತ್ತೀತಿ.
ಸರಿ ಆಯ್ತು ನಡಿ.
ಇಟ್ಕೋಬೇಕೇನಜ್ಜಿ?
ಬ್ಯಾಡ ನಡಿಲ್ಲ ಪಾಪ, ಬರ್ತೀನಿ.
ಓ ಚಿಂಟು, ಏನ್ ಹುಷಾರಿಲ್ಲ ನಿಮ್ಮ ಅಜ್ಜಿಗೆ?
ನಾನೇನ್ ಡಾಕ್ಟ್ರ ಹೇಳಕ್ಕೆ? ನೀವ್ ಹೇಳ್ಬೇಕು ಅದನ್ನ.
ನೀನ್ ಬಾರಿ ಇದೆಯಾ ಕಣೋ, ಏನಾಯ್ತೆ ಅಂತ ಹೇಳೋ.
ನಮ್ಮ ಅಜ್ಜಿಗೆ ರಾತ್ರಿಯಿಂದ ಹುಷಾರಿಲ್ಲ, ನೆಗಡಿ ಜ್ವರ, ನನಗೂ ನೆಗಡಿ ಆಗೈತಿ.
ಸರಿ ಆಯ್ತು, ಈ ಕಡೆ ಬಾ, ನಾನು ಚೆಕ್ ಮಾಡ್ತೀನಿ. ಸ್ವಲ್ಪ ಜ್ವರವೇ.
ಅಯ್ಯೋ ಡಾಕ್ಟ್ರೇ, ರಾತ್ರಿ ಎಲ್ಲ ನಾನು ಸರಿಯಾಗಿ ನಿದ್ದೆ ಮಾಡಿಲ್ಲ. ತಲೆನೋವು ಅಂದರೆ ತಲೆನೋವು, ನೆಗಡಿ, ಅದ್ರ ಜೊತೆಗೆ ಜ್ವರ, ಸುಮ್ಮನೆ ಮಲಗಿಬಿಟ್ಟಿದ್ದೀನಿ.
ಅಲ್ಲ ಗುಂಡಜ್ಜಿ, ಬೆಳಗಿನ ಬರ್ಬೇಕು ತಾನೆ ಹಾಸ್ಪಿಟಲ್ಗೆ, ಇವಾಗ ಬಂದಿದ್ಯಾ?
ಯಾರಪ್ಪ ಕರ್ಕೊ ಬರ್ತಾರೆ?
ನಾನು ಹೇಳ್ದೆ ಬಾರಜ್ಜಿ ಕರ್ಕೊಂಡು ಹೋಗ್ತೀನಿ ಅಂತ, ಸ್ಕೂಲ್ಗೆ ಹೋಗಲ್ಲ ನಾನು ಹೋಗ್ತೀನಿ ಅಂತ ಕಳಿಸ್ಬಿಟ್ಟು ಅದು ನಾನು ಬಲವಂತ ಮಾಡಿರೋದಕ್ಕೆ ಬಂದಿದ್ದೆ ಡಾಕ್ಟ್ರೆ.
ಸರಿ ಗುಂಡಜ್ಜಿ, ಆ ಕಡೆ ತಿರುಕೋ.
ಅಯ್ಯಯ್ಯಪ್ಪ,
ನಿಧಾನ ಡಾಕ್ಟ್ರೇ, ಜೋರಾಗಿ ಎಟ್ಬೇಡ್ರಿ ಇಂಜೆಕ್ಷನ್.
ಸುಮ್ಮನಿರೋ ನೀನು.
ಪಾಪ ಬಾರೋ, ನೀನು ಇಂಜೆಕ್ಷನ್ ಹಾಕಿಸ್ಕ.
ಹ್ಞೂ, ನಾನು ಹಾಕಿಸ್ಕೊಂತೀನಿ. ಡಾಕ್ಟ್ರೇ, ನಿಧಾನ ಕೊಡ್ರಿ ಇಂಜೆಕ್ಷನ್.
ಏ ನೀನ್ ಹಿಂಗೆ ಜಾಸ್ತಿ ಮಾತಾಡಿದ್ರೆ ಅಷ್ಟೇ ನೋಡು. ಇಲ್ಲಿ ಅಳ್ಳಾಡ್ಬೇಡ, ಸುಮ್ಮನಿರೋ.
ಯಪ್ಪ.
ಬಾ, ಮಾತ್ರೆ ಬರ್ಕೊಡ್ತೀನಿ.
ಅಯ್ಯಯ್ಯಪ್ಪ, ಹಂಗೆ ಇಂಜೆಕ್ಷನ್ ಇಟ್ಟದು?
ಇಬ್ರು ಒಂದೊಂದು ಇಂಜೆಕ್ಷನ್ ತಗೊಂಡಿದ್ದೀರಾ, ಒಂದ್ 5 ನಿಮಿಷ ಕುತ್ಕೊಂಡು ಆಮೇಲೆಗೆ ಹೋಗಿ ಮಾತ್ರೆ ತಂದು ತೋರಿಸಿ, ಯಾವಾಗ ಯಾವಾಗ ನುಂಗ್ಬೇಕು ಅಂತ ಹೇಳ್ತೀನಿ, ಸರಿನಾ? ಹುಷಾರಾಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ಅಜ್ಜಿ, ನೀನು ಹುಷಾರಿಲ್ಲದಕ್ಕೆ ನೋಡು, ನನಗೂ ಹುಷಾರಿಲ್ದಂಗಾಗಿದ್ದು. ಈ ಹಂಗೆಟ್ಟದ ಗೊತ್ತಿ ವಯ್ಯ ಇಂಜೆಕ್ಷನ್ನ ದಬ್ಳ ತಕೊಂಡು ಎಟ್ಟದಂಗ ಆತ್ ಕಣಜ್ಜಿ, ನಿನಗೂ ಹಂಗೆ ಆತೆ. ಅಜ್ಜಿ, ಇನ್ನೊಂದ್ಸಲಿ ಈ ವಯ್ಯನ ಆಸ್ಪತ್ರೆಗೆ ಬರೋದ್ ಬೇಡ, ಬೇರೆ ಆಸ್ಪತ್ರೆಗೆ ಹೋಗೋಣ ಹೆಂಗ?
ಯಾಕಲ್ಲ ಪಾಪ, ಈ ವಯ್ಯನ ಆಸ್ಪತ್ರೆ ಏನಾಗೈತಿ?
ಹೋಗಜ್ಜಿ, ಇಂಜೆಕ್ಷನ್ ಒಳ್ಳೆ ನಾಯಿಗೆ ಹೇಳ್ತಂಗೆ ಹೇಳ್ತಾನೆ.
ಕುಂಡಿ ಎಲ್ಲ ಕೆರ್ಕೊಂಡು ಕೆರ್ಕೊಂಡು ಸಾಕಾಗೋಗ್ತೈತಿ. ಜುಜ್ಜಿ ಬರೀ ಕುಂಡಿ ಎಲ್ಲನ ತೀಟಿ ಆಗ್ತೈತಿ ಕಣಜ್ಜಿ. ಕುಂಡಿ ಎಲ್ಲನ ಹೆಂಗಾಗ್ತೈತಿ ಗೊತ್ತೇ? ಕೆರ್ಕೊಂಡು ಕೆರ್ಕೊಂಡು ನನ್ನ ಕುಂಡೆಗೆಲ್ಲ ಗುಳ್ಳೆಗ್ಯಾವ ಕಣಜ್ಜಿ. ಈ ವಯ್ಯ ಇಂಜೆಕ್ಷನ್ನು ಎಟ್ಟುತ್ತಾನಲ್ಲ, ಅದು ಸೂಜಿ ಚೇಂಜ್ ಮಾಡ್ತಾನೋ ಇಲ್ವೋ, ಬ್ಯಾರಿಗೆ ಎಟ್ಟಿದ್ದೆಲ್ಲ ನಂಗೆ ಎಟ್ಟುತ್ತಾನೇನೋ.
ಹಂಗೆಲ್ಲೂ ಎಲ್ಲೂ ಮಾಡಲ್ಲ ಹೇಳ್ ಪಾಪ.
ನೀನೇನು ನೋಡಿದ್ದ?
ಏ, ಸುಮ್ಮನೆ ಇರು. ಇವನ ಹಬ್ಬನೇ ಚೆನ್ನಾಗಿ ನೋಡೋದು, ಇನ್ಯಾರು ಅಷ್ಟೊಂದು ಚೆನ್ನಾಗಿ ನೋಡಲ್ಲಪ್ಪ.
ನಮ್ಮೂರಲ್ಲೆಲ್ಲ ಇಲ್ಲಿಗೆ ಬರ್ತಾರೆ ನಜ್ಜಿ?
ಹ್ಞೂ, ನಮ್ಮೂರಲ್ಲೆಲ್ಲ ಹೀಗೆ ಬರೋದು.
ಸರಿ ಆಯ್ತು, ಬಾ ಹೋಗೋಣ. ಹುಷಾರಜ್ಜಿ, ನಾನು ಹಿಡ್ಕ.
ಹ್ಞೂ, ನಡಿ, ಹಿಡ್ಕೊಂಡಿದ್ದೀನಿ.